ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಲೇಟೆಸ್ಟ್ ಡಿಸೈನ್ಸಲ್ಲಿ ಸಿಗುವಂತಹ ನೆಕ್ಲೆಸ್ ಸರಗಳನ್ನ ತೋರಿಸ್ತಾ ಇದ್ದೀನಿ. ಮುತ್ತಿನ ಸರ ಮತ್ತು ಬಿಡ್ಸ್ ಕಾಂಬಿನೇಷನಲ್ಲಿ ಇರುವಂಥದ್ದು ಕೇವಲ 10 ಗ್ರಾಮಿಂದ 15 ಗ್ರಾಮ್ಸ್ ಒಳಗಡೆ ಇರುವಂತಹ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ welcome back to my channel Day with me Kannada. Okay, ಡಿಸೈನ್ಸ್ಗಳನ್ನ ನೋಡ್ತಾ ಹೋಗೋಣ. ಫಸ್ಟ್ ಡಿಸೈನ್ ಏನು ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಪರ್ಲ್ ಮತ್ತು ಪಿಂಕ್ ಬಿಡ್ಸ್ ಕಾಂಬಿನೇಷನಲ್ಲಿ ಇರುವಂಥದ್ದು, CZ stone combination ಕೂಡ ಇದೆ. ಇದೆಲ್ಲ ಏನು ಬಿಡ್ಸ್ ಕಲೆಕ್ಷನ್ಸಲ್ಲಿ ಅಥವಾ ಸ್ಟೋನ್ ವರ್ಕಲ್ಲಿ ಇರುವಂತಹ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಇದೆಲ್ಲ ಬಂದು ಕೇವಲ ನಿಮಗೆ 10 ಗ್ರಾಮಿಂದ 15 ಗ್ರಾಮಲ್ಲಿ ಇರುವಂಥದ್ದು. ಇದು ನೋಡಿ, ರೂಬಿ ಸ್ಟೋನ್ ಮತ್ತು ಪರ್ಲ್ ಕಾಂಬಿನೇಷನಲ್ಲಿ ಇರುವಂಥದ್ದು ತುಂಬಾ ಚೆನ್ನಾಗಿದೆ. ಗ್ರಾಮ್ಸ್ ನೋಡೋದಾದರೆ ಕೇವಲ 12-13 ಗ್ರಾಮ್ಸಿಗೆ ವಿತ್ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಬರ್ತಾ ಇದೆ. Earrings plus earring plus necklace ಎರಡೂ ಸೇರಿ ಕೇವಲ 10ರಿಂದ 15 ಗ್ರಾಮ್ಸಲ್ಲಿ ಸಿಗ್ತಿರುವಂಥದ್ದು. ಇದು ನೋಡಿ, ತುಂಬಾ ಚೆನ್ನಾಗಿದೆ combination. Even fancy sarees, fancy ಡ್ರೆಸ್ಸಸ್ಗೂ ಕೂಡ, ಗೌನ್ಸ್, ಎಲ್ಲ ರೀತಿಯ ಔಟ್ಫಿಟ್ಗೂ ಈ ರೀತಿಯ ಬಿಟ್ಸ್ ಕಾಂಬಿನೇಷನ್ ಇರ್ಬೋದು, ಸ್ಟೋನ್ ಕಾಂಬಿನೇಷನ್ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನಿಮಗೆ ರೀಪ್ಲೇಸ್ಮೆಂಟ್ ಬೇಕು ಅಂತ ಹೇಳಿದ್ರೆ ಪಿಂಕ್ ಅಥವಾ ಲೈಟ್ ಪಿಂಕ್ ರೀಪ್ಲೇಸ್ ಮಾಡಬೇಕು, ರೂಬಿ ಹಾಕ್ಸ್ಕೋಬೋದು ಅಥವಾ ಎಮರಾಲ್ಡ್ ಸ್ಟೋನ್ ಹಾಕ್ಸ್ಕೋಬೋದು. ಈ ರೀತಿ ನಿಮಗೆ ಯಾವುದು ಕಲರ್ ಬಿಟ್ ಬೇಕು ಅಥವಾ ಸ್ಟೋನ್ ಬೇಕು ಹೇಳಿ ಹಾಕ್ಸ್ಕೋಬೋದು. ಇದು ನೋಡಿ, ಲೈಟ್ ಗ್ರೀನಲ್ಲಿ ಇರುವಂಥದ್ದು ವಿತ್ ಪರ್ಲ್ ಕಾಂಬಿನೇಷನ್ ಎಲ್ಲದಕ್ಕೂ ಬಂದಿದೆ. ನಿಮಗೆ ಪರ್ಲ್ ಕಾಂಬಿನೇಷನ್ ಬೇಡ ಅಂತ ಹೇಳಿದ್ರೆ ಬಿಟ್ಸ್ನ ಕೂಡ ಚೇಂಜ್ ಮಾಡಿಸ್ಕೋಬೋದು ನೀವು. ನೆಕ್ಸ್ಟ್ ಇದು ಎಮರಾಲ್ಡ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ, ಸಿಂಪಲ್ ಆಗಿದೆ ಬಂದು. ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಬರ್ತಾ ಇದೆ. 10ರಿಂದ 15 ಗ್ರಾಮ್ಸಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಇದು ನೋಡಿ, ಫ್ಲವರ್ ಡಿಸೈನಲ್ಲಿದೆ, ಲೋಟಸ್ ಡಿಸೈನ್ ಆ್ಯಕ್ಚುಲಿ. ಇದು ಬಂದು ಮೇಲ್ಗಡೆ ಫ್ಲವರ್ ಡಿಸೈನ್, ಕೆಳಗಡೆ ವಿತ್ ಅಟ್ಯಾಚ್ಡ್ ಬಂದಿದೆ. ತುಂಬಾ ಚೆನ್ನಾಗಿದೆ, ತುಂಬಾ ಸಿಂಪಲ್ ಆಗಿ ಮತ್ತು ತುಂಬಾ ಎಲಿಗೆಂಟಾಗಿ ಕಾಣುತ್ತೆ. ರಿಸೆಪ್ಷನ್ ಲುಕ್ಕಿಗಂತೂ ತುಂಬ ಏಳು ಮಾಡಿಸಿರೋ ಅಂತಹ gold jewellery collections, stone collections ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಪರ್ಲ್ ಕಾಂಬಿನೇಷನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಮೂರೆಳೆಯ ಪರ್ಲ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಕೆಳಗಡೆ ರೂಬಿ ಬಿಡ್ಸ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದಕ್ಕೆ ಮ್ಯಾಚ್ ಆಗೋ ರೀತಿ ನೀವು ಇಯರಿಂಗ್ಸ್ನ ಬೈ ಮಾಡ್ಬೋದು. ಇದರ ಗ್ರಾಮ್ಸ್ ನೋಡೋದಾದರೆ ಕೇವಲ 12 ಗ್ರಾಮ್ಸ್ ಇದು. ನೆಕ್ಸ್ಟು ಅದೇ ರೀತಿ ಕಾಂಬಿನೇಷನಲ್ಲಿ ಇರುವಂಥದ್ದು, ಬಟ್ ಇಲ್ಲಿ ಎಮರಾಲ್ಡ್ ಬಿಡ್ಸ್ ಯೂಸ್ ಮಾಡಿದ್ದಾರೆ. ಪರ್ಲ್ ನೋಡಿ, ಒನ್ ಬೈ ಒನ್ ಪ್ಲೇಸ್ ಮಾಡಿದ್ದಾರೆ, ಎಲ್ಲೂ ಓಪನ್ ಬಿಟ್ಟಿಲ್ಲ. ಅಂದರೆ ನಿಮಗೆ ಲೇಯರ್ ಥರ, ಈವನ್ ಸ್ಪೈಡರ್ ವೆಬ್ ಥರ ಮಾಡಿದ್ದಾರೆ. ಇದು ಮಧ್ಯದಲ್ಲಿ ಒಂದು ಸ್ಟಾರ್ ಥರ ಪೆಂಡೆಂಟ್ ಕೊಟ್ಟಿದ್ದಾರೆ. ಇದಕ್ಕೆ ಮ್ಯಾಚ್ ಆಗೋ ರೀತಿ ಇಯರಿಂಗ್ಸ್ ಕೂಡ ಬಂದಿದೆ. ನೆಕ್ಸ್ಟು ಎಮರಾಲ್ಡ್ ಮತ್ತು ರೂಬಿ ಬಿಟ್ಸ್ ಹಾಕಿದ್ದಾರೆ. ನೆಕ್ಸ್ಟ್ ಒನ್ ಬಂದು ಕಂಪ್ಲೀಟಾಗಿ ಪರ್ಲಲ್ಲಿ ಇರುವಂಥದ್ದು, ಮಧ್ಯದಲ್ಲಿ ಮಾತ್ರ ಎಮರಾಲ್ಡ್ ಸ್ಟೋನ್ ಬಂದಿದೆ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ರೀತಿಯ ಫ್ಯಾನ್ಸಿ ಲುಕ್ ನೀಡೋ ಅಂತಹ ನೆಕ್ಲೆಸ್ಗಳು ಬಂದು ರಿಸೆಪ್ಷನ್ ಲುಕ್ಕಿಗಿರ್ಬೋದು ಅಥವಾ ಪಾರ್ಟಿ ವೇರಿಗೆ ತುಂಬಾ ಚೆನ್ನಾಗಿ ಕಾಣುವಂಥ ನೆಕ್ಲೆಸ್ ಕಲೆಕ್ಷನ್ಸ್ಗಳು ಇದು. ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಕಲೆಕ್ಷನ್ಸು. ಇದೆಲ್ಲ ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಬಂದು ಶ್ರೀ ವೆಂಕಟರಮಣ ಜ್ಯುವೆಲ್ಸ್ ಅಂತ. ಅವ್ರದ್ದು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡಿ. ಬರೀ 10ರಿಂದ 15 ಗ್ರಾಮ್ಸಲ್ಲಿ ಇವತ್ತಿನ ಈ ಕಲೆಕ್ಷನ್ಸ್ ಎಲ್ಲ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ಎಷ್ಟು ಗ್ರಾಮ್ಸ್ ಇದೆ, ಎಷ್ಟಾಗುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಅವರಿಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ, ಅವರು ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ, ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. Thanks for watching. Don't forget to subscribe my channel. Hope you like this video. ಯಾರಿಗಾದ್ರೂ ಈ ಥರ ಲೈಟ್ ವೆಯ್ಟ್ ಕಲೆಕ್ಷನ್ಸಲ್ಲಿ ಸರ್ಚ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ.
All I want, all I want, me and you, been so long, been so long. Why you keeping me waiting? All I want, all I want, me and you, been so long, been so long. Why you keeping me waiting? Lose trust me, trust me. Lose trust me, trust me.